ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ರಾಜಕಾರಣದಲ್ಲಿ ಬಹಳಷ್ಟು ಬೆಳವಣಿಗೆಗಳಾಗ್ತವೆ. ಅದರಲ್ಲೂ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೂ ಹೆಚ್ಚಿನ ಬೆಳವಣಿಗೆಗಳು ನಡೀತಿದ್ದಾವೆ. ಆ ಪೈಕಿ ಕಾಂಗ್ರೆಸ್ನ ಹಿರಿಯ ನಾಯಕರು, ಅನುಭವಿ, ಮುತ್ಸದಿ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಆಗಿರುವಂತಹ ಬಿ ಕೆ ಹರಿಪ್ರಸಾದ್ ಅವರನ್ನ ಯಾವಾಗ ಸಚಿವ ಸಂಪುಟಕ್ಕೆ ಸೇರಿಸ್ಕೊಳ್ತಾರೆ ಮತ್ತು ಅವರಿಗೆ ಯಾವ ಖಾತೆಯನ್ನ ಕೊಡಲಾಗತ್ತೆ ಅನ್ನುವಂಥ ಚರ್ಚೆ ವಿಷಯ ಚರ್ಚೆ ಆಗ್ತಿದೆ. ಈ ನಿಟ್ಟಿನಲ್ಲಿ ಏನೆಲ್ಲ ನಡೀತಾ ಇದೆ, ಚರ್ಚೆಗಳು ಏನಾಗ್ತಿದಾವೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಲೋಚನೆ ಏನಿರ್ಬೋದು, ಹೈಕಮಾಂಡ್ ಯಾವ ರೀತಿ ಯೋಚನೆ ಮಾಡ್ತಿರ್ಬೋದು, ಅಥವಾ ಬೇರೆ ರಾಜ್ಯ ನಾಯಕರು ಯಾವ್ಯಾವ ರೀತಿಯ ತಂತ್ರಗಾರಿಕೆಯನ್ನ ಮಾಡ್ತಿರ್ಬೋದು. ಯಾಕೆಂದ್ರೆ ಕಾಂಗ್ರೆಸ್ನಲ್ಲಿ ಯಾರಿಗಾದ್ರೂ ಸಚಿವ ಸ್ಥಾನ ಸಿಗುತ್ತೆ ಅಂದ್ರೆ ತಪ್ಪಿಸ್ಲಿಕ್ಕೂ ಬಹಳಷ್ಟು ಜನ ಇರ್ತಾರೆ, ಅಥವಾ ಸಿಕ್ಕಾದ್ಮೇಲೆ ತಪ್ಪಿಸ್ಲಿಕ್ಕೂ ಬಹಳಷ್ಟು ಜನ ಇರ್ತಾರೆ, ಮತ್ತೆ ಕೊಡಿಸ್ಲಿಕ್ಕೂ ಕೆಲವರು ಇದ್ದೇ ಇರ್ತಾರೆ. ಸೊ ಹಾಗಾಗಿ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳು ನಡೀತಿರ್ತವೆ ಬೇರೆ ಬೇರೆ ನಾಯಕರ ಆ್ಯಂಗಲಲ್ಲಿ. ಅವೆಲ್ಲವನ್ನ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಮುಖ್ಯ ವಿಷಯಕ್ಕೆ ಬರೋದಾದರೆ, ಯಾವಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ನ ಹಿರಿಯ ನಾಯಕರಾದಂತಹ ಬಿ ಕೆ ಹರಿಪ್ರಸಾದ್ ಅವ್ರ ಮನೆಗೆ ದಿಢೀರನೆ ಭೇಟಿ ಕೊಟ್ಟರೋ ಆಗಿಂದ ಶುರುವಾಯಿತು. ಬಿ ಕೆ ಹರಿಪ್ರಸಾದ್ ಅವರನ್ನ ಸಚಿವ ಸಂಪುಟಕ್ಕೆ ಸೇರಿಸ್ಕೊಳ್ತಾರೆ, ಅವರಿಗೆ ಗೃಹ ಖಾತೆಯನ್ನ ಕೊಡ್ತಾರೆ, ಮಂಗಳೂರು ಉಸ್ತುವಾರಿಯನ್ನ ಅಂದ್ರೆ ದಕ್ಷಿಣ ಕನ್ನಡ ಉಸ್ತುವಾರಿಯನ್ನ ಕೊಡ್ತಾರೆ ಅನ್ನುವ ರೀತಿ ಚರ್ಚೆಗಳು ಶುರುವಾದವು. ಅದಕ್ಕೆ ಪೂರಕ ಎನ್ನುವಂತೆ ಅದಾದ್ಮೇಲೆ ದಿಢೀರ್ನೆ ಬಿ ಕೆ ಹರಿಪ್ರಸಾದ್ ಅವರು ದೆಹಲಿಗೆ ಹೋದ್ರು. ಅದಾದ್ಮೇಲೆ ಮತ್ತೆ ದಕ್ಷಿಣ ಕನ್ನಡಕ್ಕೆ ಭೇಟಿ ಕೊಟ್ಟರು, ಮಂಗಳೂರಿಗೆ ಭೇಟಿ ಕೊಟ್ಟರು. ಅಲ್ಲಿ ಕಾಂಗ್ರೆಸ್ ವಿರುದ್ಧ ಆಕ್ರೋಶಗೊಂಡಿದ್ದಂತಹ ಕೆಲವು ಕಾಂಗ್ರೆಸ್ ನಾಯಕರ ಜೊತೆ ಮತ್ತು ಅಲ್ಪಸಂಖ್ಯಾತ ನಾಯಕರ ಜೊತೆ ಮಾತನಾಡಿದ್ರು, ಸಭೆ ಮಾಡಿದ್ರು. ನಿಮ್ದೇನೇ ಸಮಸ್ಯೆ ಇದ್ರೂ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ಮತ್ತು ಹೈಕಮಾಂಡ್ ಗಮನಕ್ಕೆ ತರ್ತೀನಿ, ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿ ಬಿ ಕೆ ಹರಿಪ್ರಸಾದ್ ಅವರು ಭರವಸೆಯನ್ನ ನೀಡಿದ್ರು. ಬಹಳ ವಿಶ್ವಾಸವಾಗಿ ಭರವಸೆಯನ್ನ ನೀಡಿದ್ರು. ಇಷ್ಟೆಲ್ಲ ಬೆಳವಣಿಗೆಗಳು ಆದವು. ಇದ್ರ ಜೊತೆ ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದೆಹಲಿಗೆ ಎರಡೆರಡು ಬಾರಿ ಹೋದ್ರು, ಬಿ ಕೆ ಹರಿಪ್ರಸಾದ್ ಅವರು ಹೋಗಿದ್ರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೋಗಿದ್ರು. ಒಟ್ಟಾರೆಯಾಗಿ ಕಾಂಗ್ರೆಸ್ ಹೈಕಮಾಂಡ್ ಲೆವೆಲ್ ಅಲ್ಲಿ ಏನೋ ನಡೀತಿದೆ ಅನ್ನುವಂತಹ, ಏನೋ ನಡೀತಿದೆ ಆಕ್ಚುಲಿ ಅಂತ ಚರ್ಚೆ ಏನು ಖಂಡಿತಕ್ಕೂ ಏನೋ ನಡೀತಿದೆ. ಆ ಪೈಕಿ ಏನು ಅಂತಂದ್ರೆ ಈಗಾಗಲೇ ಒಂದು ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಅಥವಾ ಜಾತಿ ಜನಗಣತಿ ವರದಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ಅದೊಂದು ಬಹಳ ಮಹತ್ವದ ಹೆಜ್ಜೆಯನ್ನ ಹೈಕಮಾಂಡ್ ತುಳಿದಿದೆ. ಅದಲ್ಲದೆ ಬೆಂಗಳೂರಿನಲ್ಲಿ ಆರ್ ಸಿ ಬಿ ವಿಜಯೋತ್ಸವ ವೇಳೆ ಏನ್ ನಡೆದಿತ್ತಲ್ಲ ದುರಂತ, ಹನ್ನೊಂದು ಜನ ಮೃತಪಟ್ಟಿದ್ರಲ್ಲ, ಆ ಬಗ್ಗೆ ಕೂಡ ಹೈಕಮಾಂಡ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಂದ ವರದಿಯನ್ನ ತರಿಸ್ಕೊಂಡಿದ್ದಾರೆ, ಮಾತಾಡಿದ್ದಾರೆ. ಏನೇನ್ ತಿಳಿ ಹೇಳಿದಾರೋ, ಯಾವ ರೀತಿ ಸಲಹೆ ಸೂಚನೆಯನ್ನ ನೀಡಿದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದು ಕೂಡ ಹೈಕಮಾಂಡ್ ಲೆವೆಲ್ ಅಲ್ಲಿ ಚರ್ಚೆ ಆಗಿದೆ.
ಅದ್ರ ಜೊತೆ ಜೊತೆಗೆ ಸಚಿವ ಸಂಪುಟದ ಬಗ್ಗೆ ಕೂಡ ಚರ್ಚೆ ಆಗಿದೆ ಅಂತ ಹೇಳಲಾಗ್ತಿದೆ. ಆದರೆ ನಾನು ನಿಮಗೆ ತಮ್ನೇಲಲ್ಲಿ ಹೇಳಿದ್ನಲ್ಲ, ಬಿ ಕೆ ಹರಿಪ್ರಸಾದ್ ಅವರು ಸಚಿವ ಸಂಪುಟ ಸೇರೋದು ಯಾವಾಗ, ಅವ್ರಿಗೆ ಯಾವ ಖಾತೆ ಕೊಡ್ತಾರೆ ಅನ್ನುವ ಕಂಟೆಕ್ಸ್ಟಲ್ಲಿ, ಅದರ ವಿಷಯಕ್ಕೆ ಬರೋದಾದರೆ ಆಕ್ಚುಲಿ ರಾಜ್ಯ ರಾಜಕಾರಣದಲ್ಲಿ ಬಹಳಷ್ಟು ಜನ ಕೇಳ್ತಿರುವಂತಹ ಪ್ರಶ್ನೆ ಇದು. ಅವರು ಸಂಪುಟ ಸೇರ್ತಾರಾ, ಯಾವಾಗ ಸೇರ್ತಾರೆ, ಅವ್ರಿಗೆ ಯಾವ ಖಾತೆ ಕೊಡ್ತಾರೆ, ಈಗ ಯಾವ ಕಾರಣಕ್ಕೋಸ್ಕರ ಅವ್ರನ್ನ ಸೇರಿಸ್ಕೊಳ್ತಿದ್ದಾರೆ ಅನ್ನುವಂತಹ ಪ್ರಶ್ನೆಗಳು ಹಂಗೆ ಕೇಳಿಬರ್ತಾ ಇದ್ದಾವೆ. ಬೇರೆ ಬೇರೆ ಪಕ್ಷಗಳ ನಾಯಕರು ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಮುಖ್ಯವಾಗಿ ಕಾಂಗ್ರೆಸ್ನವರು ಇದ್ರ ಬಗ್ಗೆ ಅತಿ ಹೆಚ್ಚು ಚರ್ಚೆ ಮಾಡ್ತಿದ್ದಾರೆ. ಯಾಕೆಂದ್ರೆ ಅವರು ಒಂದು ಕುತೂಹಲ, ಕೆಲವ್ರಿಗೆ ಕುತೂಹಲ, ಕೆಲವ್ರಿಗೆ ಅಸೂಯೆ, ಕೆಲವ್ರಿಗೆ ಅಸಮಾಧಾನ, ಕೆಲವ್ರಿಗೆ ಏನೋ ಒಳ್ಳೇದಾಗತ್ತೆ ಅನ್ನುವಂತಹ ಭಾವನೆ, ಈ ಥರದ ನಾನಾ ರೀತಿಯ ಭಾವನೆಗಳು ಇದಾವೆ. ಹರಿಪ್ರಸಾದ್ ಅವರು ಸಚಿವ ಸಂಪುಟ ಸೇರ್ಬಿಟ್ರೆ ಒಂದು ಸರ್ಕಾರಕ್ಕೆ ಹೊಸತನ ಬಂದ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಕೆಲವರು ಅಷ್ಟೊಂದು ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ, ಅಷ್ಟೊಂದು ಭರವಸೆಯನ್ನ ಇಟ್ಕೊಂಡಿದ್ದಾರೆ. ನಾನು ಆಗ್ಲೇ ಹೇಳ್ತಿದ್ನಲ್ಲ, ಅವ್ರನ್ನ ದಕ್ಷಿಣ ಕನ್ನಡ ಜಿಲ್ಲೆಗೆ ಉಸ್ತುವಾರಿ ಸಚಿವರನ್ನಾಗಿ ಮಾಡ್ಬಿಡ್ತಾರೆ, ಗೃಹ ಸಚಿವರನ್ನಾಗಿ ಮಾಡ್ತಾರೆ ಅಂತೆಲ್ಲ ಹೇಳ್ತಿದ್ರು ಅಂತ. ಅದು ಆ ಕುತೂಹಲ ಅಥವಾ ಅದರ ಆ ಅಸೂಯೆ ಕಾಂಗ್ರೆಸ್ ನಾಯಕರಲ್ಲಿದೆ. ಬಹಳ ಜನ ಕೇಳ್ತಿರ್ತಾರೆ ಏನಂತಂದ್ರೆ, ನಿಜಕ್ಕೂ ಕೊಡ್ತಾರ ಅವ್ರಿಗೆ ಗೃಹ ಖಾತೆಯನ್ನು ಕೊಡ್ತಾರ, ಸಚಿವ ಸಂಪುಟಕ್ಕೆ ಸೇರಿಸ್ಕೊಳ್ತಾರ ಅಂತ. ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹರಿಪ್ರಸಾದ್ ಅವ್ರ ಮನೆಗೆ ಹೋಗಿದ್ದೇನೆ, ಸಿದ್ದರಾಮಯ್ಯ ಅವರು ಸ್ವಲ್ಪ ಮೆತ್ತಗಾಗಿದ್ದಾರೆ, ಅವ್ರಿಗೆ ಹೈಕಮಾಂಡ್ ಲೆವೆಲಲ್ಲಿ ಬೆಂಬಲ ಸ್ವಲ್ಪ ಕಡಿಮೆ ಆಗಿದೆ, ಆ ಕಾರಣಕ್ಕೋಸ್ಕರ ಈಗ ಹರಿಪ್ರಸಾದ್ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ, ಅದರ ಭಾಗವಾಗಿ ಅವರಿಗೆ ಸಚಿವ ಸಂಪುಟದಲ್ಲಿ ಅವಕಾಶವನ್ನ ಮಾಡಿಕೊಡ್ತಾರೆ ಅನ್ನುವ ರೀತಿ ಚರ್ಚೆಗಳು ಆಗ್ತಿದ್ದಾವೆ. ಅದ ಅದು ಕೋಇನ್ಸಿಡೆಂಟ್ಲಿ ಅಲ್ಲಿ ಕಳೆದ ಮೂರ್ನಾಲ್ಕು ತಿಂಗಳಿಂದ ಕರಾವಳಿ ಭಾಗದಲ್ಲಿ ಬೇರೆ ಬೇರೆ ಥರದ ಘರ್ಷಣೆಗಳಾಗ್ತಿದ್ದಾವೆ, ಕೋಮು ಸಂಘರ್ಷಗಳಾಗ್ತಿದ್ದಾವೆ, ಹತ್ಯೆಗಳಾಗಿದ್ದಾವೆ. ಇವೆಲ್ಲ ಆಗಿರೋದ್ರಿಂದ ಮತ್ತೆ ಮೂಲತಃ ಬಿ ಕೆ ಹರಿಪ್ರಸಾದ್ ಅವರು ಕರಾವಳಿಯವರಾಗಿರೋದ್ರಿಂದ ಅವರಿಗೆ ಅಲ್ಲಿ ಅವರನ್ನ ಅಲ್ಲಿಗೆ ಕಳಿಸ್ಬಹುದು, ಉಸ್ತುವಾರಿಯನ್ನಾಗಿ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಕೂಡ ಚರ್ಚೆ ಆಗ್ತಿದೆ. ಬಟ್ ಕಾಂಗ್ರೆಸ್ ನಾಯಕರಲ್ಲಿ ಬೇರೆ ಯಾವ ನಾಯಕರ ಬಗ್ಗೆಯೂ ಇಲ್ಲದೆ ಇರುವಂತಹ ಕುತೂಹಲ ಈ ಬಿ ಕೆ ಹರಿಪ್ರಸಾದ್ ಅವ್ರ ಮೇಲೆ ಯಾಕಿದೆ ಅನ್ನೋದು ನನಗೂ ಇರುವಂತಹ ಒಂದು ಕುತೂಹಲ. ಬೇರೆ ಈಗ ಸಹಜ ಅದು, ಯಾವಾಗ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಅಥವಾ ಪುನರಚನೆ ಆಗುತ್ತೆ, ಯಾರು ಹೋಗ್ತಾರೆ ಯಾರು ಬರ್ತಾರೆ, ಈ ಥರದ್ದು ಕೇಳೋದು ಸಹಜ. ಆದರೆ ವಿಶೇಷವಾಗಿ ಬಿ ಕೆ ಹರಿಪ್ರಸಾದ್ ಅವ್ರ ಬಗ್ಗೆ ಕೇಳ್ತಾರಲ್ಲ, ಅದು ಹೆಚ್ಚು ಕುತೂಹಲವನ್ನ ಮೂಡಿಸಿದೆ. ಅದರಲ್ಲೇನೆ ಕೆಲವರಿಗೆ ಕುತೂಹಲ ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ಲಕ್ಷಣಗಳು ಕಾಣಿಸ್ತಿದ್ದಾವೆ. ಕೆಲವರಿಗೆ ಕುತೂಹಲ ಅನ್ನೋ ಲಕ್ಷಣಗಳು, ಕೆಲವರಿಗೆ ಅಸೂಯೆಯ ಲಕ್ಷಣಗಳು, ಕೆಲವರಿಗೆ ಅಸಮಾಧಾನ, ಅವ್ರು ಬರಬಾರ್ದು ಅನ್ನುವಂಥ ಅಸಮಾಧಾನ, ಈ ರೀತಿ ಎಲ್ಲವೂ ಇದ್ದಾವೆ. ಇನ್ನು ಖಾತೆ ಬಗ್ಗೆ ನನ್ನ ಪ್ರಕಾರ ಇವ್ರಿಗೆ ಕುತೂಹಲ ಇದೆ, ಕಾಂಗ್ರೆಸ್ ನಾಯಕರು ಅದೆಲ್ಲವನ್ನ ಚರ್ಚೆ ಮಾಡ್ತಿದ್ದಾರೆ. ಆದರೆ ಫಸ್ಟ್ ಆಫ್ ಆಲ್ ಅವ್ರು ಸಚಿವ ಸಂಪುಟಕ್ಕೆ ಸೇರಬೇಕು, ಅದಾದ್ಮೇಲೆ ತಾನೇ ಅವ್ರಿಗೆ ಯಾವ ಖಾತೆ ಕೊಡ್ತಾರೆ ಅಂತ ಫಸ್ಟ್ ಅದನ್ನೇ ಡಿಸೈಡ್ ಮಾಡ್ಕೊಂಡು ಆಮೇಲೆ ಸಚಿವ ಸಂಪುಟಕ್ಕೆ ಸೇರಿಸ್ಕೋಬೇಕಾ ಬೇಡವಾ ಅಂತ ಡಿಸೈಡ್ ಮಾಡ್ತಾರಾ? I think ಆ ಸಾಧ್ಯತೆಗಳು ಇಲ್ಲ.
ಇನ್ನು ಯಾವಾಗ ಆಗ್ಬೋದು ಅಂತಂದ್ರೆ, ಮೊನ್ನೆ ಮೊನ್ನೆ ಕೂಡ ಎ I C C ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸದ್ಯಕ್ಕೆ ಸಚಿವ ಸಂಪುಟ ಸಭೆ ಇಲ್ಲ ಅನ್ನೋ ಕಂಟೆಕ್ಸ್ಟಲ್ಲೇ ಮಾತಾಡಿದ್ದಾರೆ. ಅದರಿಂದಾಗಿ ಈಗ ಆಗದೆ ಇರ್ಬೋದು. ಮತ್ತೆ ಹಂಗಂತೇಳಿ ಆಗೋದೇ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಇದೊಂದು ವಿಷಯದಲ್ಲಿ ಏನಾದರೂ ಇದು ಅಗತ್ಯ ಮಾಡೋಣ ಅನ್ನೋ ದೃಷ್ಟಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನಾದ್ರು ಹೈಕಮಾಂಡ್ ಮೇಲೆ ಒತ್ತಡ ಹೇರಿ ಹೈಕಮಾಂಡ್ ಒಪ್ಪಿಗೆಯನ್ನು ಪಡ್ಕೊಂಡ್ರೆ ಬಿ ಕೆ ಹರಿಪ್ರಸಾದ್ ಅವರ ಒಬ್ಬರನ್ನೇ ಸೇರಿಸ್ಕೊಳ್ಬೋದು. ಆಗ ಸಂಪುಟ ವಿಸ್ತರಣೆ ಆಗತ್ತೆ. ಹೇಗೂ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿರೋದ್ರಿಂದ ಒಂದು ಸಚಿವ ಸ್ಥಾನ ತೆರವಾಗಿದೆ. ಇದ್ರ ನಡುವೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗೃಹ ಇಲಾಖೆ ಬೇಡ, ನನಗೆ ಬೇರೆ ಖಾತೆ ಕೊಡಿ ಅಂತ ಕೇಳ್ತಿದಾರಂತೆ. ಹಾಗಾಗಿ ಆ ಸಣ್ಣ ಪುಟ್ಟ ಏನಾದರೂ ಬದಲಾವಣೆ ಮಾಡಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಅನ್ಸಿದ್ರೆ, ಆ ಸಾಧ್ಯತೆಗಳು ಎಷ್ಟಿದಾವೆ ಅಂತ ಗೊತ್ತಿಲ್ಲ. ಸೊ ಅನ್ಸಿದ್ರೆ ಅವರು ಬಿ ಕೆ ಹರಿಪ್ರಸಾದ್ ಅವ್ರನ್ನ ತಗೊಳ್ಳುವಂತ ಮನಸ್ಸನ್ನ ಮಾಡಬಹುದು, ಗೊತ್ತಿಲ್ಲ. ಆದ್ರೆ ಸದ್ಯಕ್ಕೆ ಅಂದ್ರೆ ಈಗ ಒಂದಷ್ಟು ಗೊಂದಲಗಳಿದಾವಲ್ಲ, ಒಂದು ಜಾತಿ ಜನಗಣತಿ ಸಂಬಂಧಪಟ್ಟಂತೆ ಈ ಹೊಸ ಸಮೀಕ್ಷೆ ಮಾಡಬೇಕು ಅಂತ ಸರ್ಕಾರ ಹೊರಟಿದೆ. ಆದರೆ ರಾಜ್ಯದಲ್ಲಿ ಸಂಪೂರ್ಣವಾದಂತಹ ರಾಜ್ಯದ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ರಚನೆಯಾಗಿಲ್ಲ. ಬರೀ ಅಧ್ಯಕ್ಷರಿದ್ದಾರೆ ಮತ್ತು ಈಗ ಮೊನ್ನೆ ಮೊನ್ನೆ ಒಬ್ಬ ಸೆಕ್ರೆಟರಿಯನ್ನ ನೇಮಿಸಲಾಗಿದೆ. ಇನ್ನೂ ಸದಸ್ಯರನ್ನ ನೇಮಕ ಮಾಡಬೇಕು. ಸರ್ಕಾರ ಮನ್ಸು ಮಾಡಿದ್ರೆ ಅದು ಬಹಳ ದೊಡ್ಡ ವಿಷಯ ಅಲ್ಲ, ಆದರೆ ಯಾವಾಗ ಮಾಡ್ತೋ ಗೊತ್ತಿಲ್ಲಲ್ಲ. ಸೊ ಅವ್ರ ನೇಮಕ ಆಗಬೇಕು, ಮತ್ತು ಅವ್ರ ಜೊತೆ ಸರ್ಕಾರ ಮಾ ಸಮಾಲೋಚನೆಯನ್ನು ನಡೆಸಬೇಕು, ಯಾವಾಗ ಸಮೀಕ್ಷೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನಿರ್ಧರಿಸಬೇಕು, ವೇಳಾಪಟ್ಟಿಯನ್ನು ರೂಪಿಸ್ಬೇಕು, ಇದೆಲ್ಲವನ್ನು ಮಾಡಬೇಕು. ಯಾಕಂದ್ರೆ ಈಗ ಸರ್ಕಾರ ತೊಂಬತ್ತು ದಿನದ ಒಳಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟಿದೆ. ತೊಂಬತ್ತು ದಿನದ ಒಳಗಡೆ ಮಾಡಲಿಕ್ಕೆ ಬಹಳ ದೊಡ್ಡ ಸಮಸ್ಯೆ ಇರೋದು ಸಮೀಕ್ಷೆ ಮಾಡಬೇಕಾಗಿರುವಂತಹ ಶಿಕ್ಷಕರು ಸಿಗಲ್ಲ. ಯಾಕಂದ್ರೆ ಅವ್ರಿಗೆ ಈಗ ಶೂಲು ಸ್ಕೂಲು ಶುರು ಆಗ್ಬಿಟ್ಟಿದೆ. ಅದರಿಂದಾಗಿ ಅದೊಂದು ಅದೊಂದು ದೊಡ್ಡ ಟಾಸ್ಕ್ ಸರ್ಕಾರದ ಮುಂದಿದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮುಂದಿದೆ. ಇದೊಂದು. ಇನ್ನೊಂದು, ಈ ಬೆಂಗಳೂರಿನ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವರ್ಚಸ್ಸು ಸ್ವಲ್ಪ ಕುಂದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವರ್ಚಸ್ಸು ಕುಂದಿದೆ. ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಅಂತೂ ಬಹಳ ದೊಡ್ಡ ಅಸಮಾಧಾನ ಇದೆ. ಇಂಥ ಸಂದರ್ಭದಲ್ಲಿ ಈಗ ಯಾರನ್ನೋ ಸೇರಿಸ್ಕೊಳ್ತಾರೆ ಅಥವಾ ಯಾರನ್ನೋ ಕೈ ಬಿಡ್ತಾರೆ ಅಂದ್ರೆ ಆಬ್ವಿಯಸ್ಲಿ ಅದು ಪ್ರಾಬ್ಲಮ್ಮೇ. ದೊಡ್ಡ ಮಟ್ಟದಲ್ಲಿ ಆಗತ್ತಾ ಸಣ್ಣ ಮಟ್ಟದಲ್ಲಿ ಆಗತ್ತಾ ಅದು ಬೇರೆ ವಿಷಯ. ಆದರೆ ಯಾರಾದೋ ಯಾರ್ದೋ ಆಕ್ಷೇಪಗಳಿರ್ತವೆ, ನಮ್ಮನ್ನು ಸೇರಿಸ್ಕೋಬೇಕಿತ್ತು, ಅವ್ರನ್ನ ಮಾತ್ರ ಸೇರಿಸ್ಕೊಂಡ್ರು, ಅವ್ರನ್ನ ಯಾಕೆ ಸೇರಿಸ್ಕೊಂಡ್ರು, ಈ ಥರದ್ದು ಏನೇನೋ ಸಮಸ್ಯೆಗಳು ಇರ್ತವೆ. ಅದರಿಂದಾಗಿ ಈ ಎರಡು ಗೊಂದಲಗಳು, ಒಂದು ಜಾತಿ ಜನಗಣತಿ, ಇನ್ನೊಂದು ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಈ ಎರಡು ಗೊಂದಲಗಳ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಿ ಕೆ ಹರಿಪ್ರಸಾದ್ ಅವರನ್ನ ತಮ್ಮ ಸಚಿವ ಸಂಪುಟಕ್ಕೆ ಸೇರಿಸ್ಕೊಳ್ಳಿಕ್ಕೆ ಈಗಲೇ ಮನಸ್ಸು ಮಾಡ್ತಾರಾ ಅನ್ನೋದು ಪ್ರಶ್ನೆ. ಹಾಗಾಗಿ ಸ್ವಲ್ಪ ಅಂದರೆ ಈ ಎರಡೂ ವಿಷಯಗಳಿಂದ ಸ್ವಲ್ಪ ಸುಧಾರಿಸ್ಕೊಂಡು ಮಾಡ್ಬೋದು. ಅದು ಯಾವಾಗ ಬೇಕಾದರೂ ಆಗ್ಬೋದು, ಮುಂದಿನ ತಿಂಗಳು ಆಗ್ಬೋದು, ಅಥವಾ ಏನೋ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ ರೀತಿಯಲ್ಲಿ, ಅವರು ಕೊಟ್ಟಿರುವ ಸುಳಿವುಗಳ ರೀತಿಯಲ್ಲಿ ಅಕ್ಟೋಬರ್ ನವೆಂಬರ್ವರೆಗೆ ಆಗ್ಬೋದು. ಆಗ ಸರ್ಕಾರಕ್ಕೆ ಎರಡು ವರ್ಷ ಆಗಿರುತ್ತೆ. ಇಡೀ ಸಂಪುಟದ ಪುನರಚನೆ ಮಾಡೋಣ ದೊಡ್ಡ ಮಟ್ಟದಲ್ಲಿ, ಯಾರು ನಿಷ್ಕ್ರಿಯರಾಗಿರ್ತಾರೋ ಸಚಿವರು ಅವ್ರನ್ನ ಒಂದು ಹತ್ತೆರಡು ಜನನ ಡ್ರಾಪ್ ಮಾಡಿ ಒಂದು ಹತ್ತೆರಡು ಜನನ ತೆಗೆದುಕೊಂಡು ಸರ್ಕಾರ ಒಂದು ಹೊಸ ರೀತಿಯಲ್ಲಿ ಪ್ರೆಸೆಂಟ್ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ಬೋದು. ಹಾಗಾದರೆ ಬಿ ಕೆ ಹರಿಪ್ರಸಾದ್ ಅವರು ಸಚಿವರಾಗೋದು ಇನ್ನೂ ಸ್ವಲ್ಪ ತಡ ಆಗ್ಬೋದು. ಬಟ್ ಈ ಥರದ ಒಂದು ಚರ್ಚೆ, ಬಹಳ ಕುತೂಹಲಕಾರಿಯಾದಂತಹ ಚರ್ಚೆ ಕಾಂಗ್ರೆಸ್ನಲ್ಲಿ ವಿಶೇಷವಾಗಿ ನಡೀತಿದೆ ಅನ್ನೋ ಕಾರಣಕ್ಕೋಸ್ಕರ ಈ ವಿಷಯವನ್ನು ನಿಮ್ಮ ಮುಂದೆ ಇಟ್ಟೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಬುಕಿಂಗ್ ಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.